ದೇವಿ ಜಠರೋದೃದಿತೋಡು ರಾಜಮನಾಮಯಂ ದೇವಸಿದ್ಧಮುನಿಂದ ಸದ್ ಹೃದಯಾಬ್ಜ ಬೋಧಿ ದಿವಾಕರಂ ಪಾವನೀಯತಮಾಕೃತಿಂ ಕೃತಿನಾಂ ಗತಿಂ ಗತಿಮೀಯುಷಾಂ ಗೋಪವೇಷ ವಿಡಂಬನಂ ಪ್ರಣಮಾಮಿ ಗೋಪಕುಮಾರಕಂ. ಐದನೆಯ ಪದ್ಯದಲ್ಲಿ ಕೃಷ್ಣನ ವರ್ಣನೆಯನ್ನೇ ಮಾಡ್ತಾ ಗೋಪವೇಷ ವಿಡಂಬನಂ ಅನ್ನೋದು ಎಲ್ಲ ಪದ್ಯಗಳಲ್ಲೂ ಮರುಕಳಿಸಿ ಬರುವ ಸಂಗತಿ. ಅವನಿಗೊಂದು ವಿಡಂಬನೆ ಅಷ್ಟೇ, ಅದೇನು ಅಗತ್ಯ ಇರುವ ಕೆಲಸ ಅಲ್ಲ. ಅವನು ಅತ್ಯಂತ ಪ್ರೀತಿಯಿಂದ ಆ ಕಾರ್ಯವನ್ನ ಮಾಡ್ತಾ ಇರ್ತಾನೆ. ಹಾಗೆ ಮಾಡುವ ಸಂದರ್ಭದಲ್ಲಿ ಸಜ್ಜನರು ಅವನ ಈ ವಿಶಿಷ್ಟವಾದ ಕ್ರಿಯಾಕಲಾಪಗಳನ್ನ ಕಂಡು ಬಹಳ ಎಂಜಾಯ್ ಮಾಡ್ತಿರ್ತಾರೆ. ಅಂತಹ ಭಗವಂತನ ಕಾರ್ಯವಿಶೇಷಗಳನ್ನು ನಾನು ಪ್ರತಿ ಕ್ಷಣದಲ್ಲೂ ನೆನೀತೇನೆ ಅಂತ ನೆನೀತಾ ದೇವಕಿ ಜಠರೋದಯಾದ್ರಿ ಉದಿತೋಡು ರಾಜಂ ಅನಾಮಯಂ. ದೇವಕಿ ಅನ್ನುವುದು ಕೃಷ್ಣನ ತಾಯಿಯ ಹೆಸರು. ಅವಳ ಜಠರ ಅನ್ನೋದು, ಹೊಟ್ಟೆ ಅನ್ನೋದು ಉದಯಾದ್ರಿ. ಅವಳ ಹೊಟ್ಟೆ ಅನ್ನೋದು ಉದಯಾದ್ರಿ ಅಂದ್ರೆ ಸೂರ್ಯ ಉದಯಿಸುವ ದಿಕ್ಕಿನ ಕಡೆಯ ಪರ್ವತ. ಆ ಪರ್ವತದ ಆ ಭಾಗದಿಂದ ಚಂದ್ರ ಉದಿಸಿ ಬರ್ತಾನೆ, ಅಥವಾ ಉದಯಾಚಲದಿಂದ ಸೂರ್ಯ ಎದ್ದು ಬಂದ, ಪೂರ್ವದಿಂದ ಸೂರ್ಯ ಅಥವಾ ಚಂದ್ರ ಮೂಡಿ ಬಂದ ಅನ್ನುವ ಸಂಗತಿಯನ್ನ ಹೇಳುವಾಗ ಉದಿತೋಡು ರಾಜ ಮನಾಮಯಂ, ಅಲ್ಲಿ ಉದಿತನಾದ ಅಯಂ ಉಡುರಾಜ, ಉಡುರಾಜ ಅಂತ ಚಂದ್ರನಿಗೆ ಹೆಸರು. ಉಡು ಅಂದ್ರೆ ನಕ್ಷತ್ರಗಳು, ನಕ್ಷತ್ರಗಳ ಒಡೆಯ ಚಂದ್ರ, ಹಾಗಾಗಿ ಉಡುರಾಜ ಅಂತ ಅವನನ್ನ ಕರೀತಾರೆ.
ನಮ್ಮ ಮೆಟ್ರೋ ಪ್ರಯಾಣಿಕರ ಆಕ್ರೋಶಕ್ಕೆ ಬಿಎಂಆರ್ಸಿಎಲ್ ಕೊನೆಗೂ ಮಣಿದಿದೆ. ಮೆಟ್ರೋ ಟಿಕೆಟ್ ದರ ದುಪ್ಪಟ್ಟು, ಪ್ರಯಾಣಿಕರ ಜೇಬಿಗೆ ದೊಡ್ಡ ಪೆಟ್ಟು ಬಿದ್ದ ದೂರುಗಳ ಹಿನ್ನೆಲೆ ಹೊಸ ಟಿಕೆಟ್ ರೇಟ್ ಪ್ರಕಟಿಸುವ ನಿರ್ಧಾರಕ್ಕೆ ಬರಲಾಗಿದೆ.
ಉದಿತೋಡು ರಾಜಂ ಅನಾಮಯಂ, ದೇವಕಿಯ ಜಠರವೆಂಬ ಪರ್ವತದ ಹಿಂಭಾಗದಿಂದ ಎದ್ದು ಬಂದ ನಕ್ಷತ್ರಗಳ ಒಡೆಯ ನೆನೆಸಿದ ಚಂದ್ರನಂತೆ ಹೊಂಬೆಳಕನ್ನ ತಂಬೆಳಕನ್ನ ಲೋಕಕ್ಕೆ ಕೊಡುವವನು.
ಹೇಳುವಾಗ ಅದು.
ದೇವಕಿ ಜಠರಾದ್ರುದಿತೋಡು ರಾಜಂ ಅನಾಮಯಂ. ಈ ಚಂದ್ರನಲ್ಲಿ, ಲೋಕದ ಚಂದ್ರನಲ್ಲಿ ಒಂದಿಷ್ಟು ಕಲೆಗಳಿವೆ.
ಮೊಲದ ಚಿತ್ರದಂತೆ ಕಾಣುವುದರಿಂದಾಗಿ ಶಶಿ ಅಂತನೂ ಕರೀತಾರೆ. ಆದರೆ ಈ ಚಂದ್ರನಲ್ಲಿ, ಕೃಷ್ಣಚಂದ್ರನಲ್ಲಿ ಯಾವ ರೀತಿಯಾದ ಕಲೆಯೂ ಇಲ್ಲ, ಯಾವ ರೀತಿಯಾದ ವಿಕಾರವೂ ಇಲ್ಲ. ಹುಟ್ಟಿದಾಗ ಗರ್ಭಚೀಲದಲ್ಲಿ ಒದ್ದೆಯಾಗಿ ಕಣ್ಣು ಮುಚ್ಚಿ ಕೈಕಾಲು ಮಡಚಿಕೊಂಡ ಸ್ಥಿತಿಯಲ್ಲಿ ಹುಟ್ಲೂ ಇಲ್ಲ. ಅದು ಅನಾಮಯಂ. ಏನು ಅನಾಮಯಂ ಅಂದ್ರೆ ಕಣ್ಣು ತೆಗೆದೇ ಇತ್ತು, ತಲೆ ಕೂದಲು ಚೆನ್ನಾಗಿ ಬೆಳೆದೇ ಇತ್ತು, ಸೊಂಟದ ಉಡಿದಾರ ತುಂಬಿತ್ತು, ಕೆಳಗಡೆ ಚಂದದ ಪಟ್ಟೆ ಹೊತ್ತಿತ್ತು, ಕಾಲುಗಳಲ್ಲಿ ಗೆಜ್ಜೆ ತುಂಬಿತ್ತು, ಕೈಗಳು ನಾಲ್ಕಾಗಿ ಆಯುಧಗಳೊಡನೆ ಮೆರೀತಾ ಇತ್ತು. ಇದು ಒಂದು ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅನಾಮಯಂ. ಲೋಕದ ಉಳಿದವರಂತೆ ಇಲ್ಲಿ ಯಾವುದೇ ವಿಕಾರಗಳಿರ್ಲಿಲ್ಲ. ಅಂತಹ ಒಂದು ವಿಶಿಷ್ಟವಾದ ಹುಟ್ಟು ಕೃಷ್ಣನದ್ದು. ಆದ್ರಿಂದಾಗಿ ಅನಾಮಯಂ, ರೋಗವಿಲ್ಲದೆ, ವಿಕಾರವಿಲ್ಲದೆ, ವ್ಯಯವಿಲ್ಲದೆ, ವಿಲಕ್ಷಣ ಎನಿಸುವ ರೀತಿಯಲ್ಲಿ ದೇವಕಿಯ ಜಠರದಿಂದ ಎದ್ದು ಬಂದ. ದೇವಸಿದ್ಧ ಮುನೀಂದ್ರ ಸದ್ಹೃದಯಾಬ್ಜ ಬೋಧಿ ದಿವಾಕರಂ. ದೇವತೆಗಳು, ಸಿದ್ಧರು, ಮುನೀಂದ್ರರು ಇವರೆಲ್ಲರ ಸದ್ಹೃದಯ, ಅಂತಃಕರಣ ಶುದ್ಧಿಯಾಗಿ ಭಗವಂತನನ್ನ ಕಾಣುವುದಕ್ಕೆ ತೆರೆದುಕೊಂಡ ಕಮಲಗಳು. ಅವರ ಹೃದಯದಲ್ಲಿ ಕಮಲ ಅರಳಿದೆ. ಯಾಕೆಂದ್ರೆ ಸತ್ಕರ್ಮದಿಂದ ಮುಳುಗಿದ್ದಾರೆ. ಹೃದಯವನ್ನು ಯಾವತ್ತೂ ಕೂಡ ಖಾಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸದ್ಹೃದಯ ಆಗ್ಬೇಕು ಹೊರತು ಅಸದ್ಹೃದಯ ಆಗಿರಬಾರ್ದು. ಖಾಲಿ ಹೃದಯ ಅಂದ್ರೆ ನಾನು ಹೇಳ್ತಾ ಇರೋದಿಲ್ಲ ಮನಸ್ಸು, ವೆಕೇಟ್ your mind. ನಿಮ್ಮ ಮನಸ್ಸನ್ನು ಖಾಲಿ ಮಾಡಿ, ಖಾಲಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದರೊಳಗೆ ಬೇರೆ ಏನಾದ್ರೂ ಒಳ್ಳೇದನ್ನು ತುಂಬಲೇಬೇಕು. ಹಾಗೆ ತುಂಬಿದ್ರೆ ಮಾತ್ರ ಮನಸ್ಸು ಖಾಲಿಯಾದಾಗ ಏನು ಪ್ರತಿಫಲನವನ್ನ ಪ್ರತಿನಿಧಿಸುವ ಸ್ಥಿತಿಗೆ ಬರುತ್ತೋ ಅದು ಸತ್ಕರ್ಮಗಳಿಂದ ಶುದ್ಧಿಯಾದ ಮನಸ್ಸಿನಲ್ಲೂ ಕಾಣುತ್ತೆ. ಆದ್ರಿಂದಾಗಿ ಸತ್ಕರ್ಮ ಅನ್ನೋದು ಶುದ್ಧಿ ಮಾಡುತ್ತೆ ಹೊರತು ಅಸತ್ಕರ್ಮ ಅನ್ನೋದು ಮಸುಕಾಗಿಸತ್ತೆ. ಏನೂ ಇಲ್ಲದೆ ಬರೀ ಖಾಲಿ ಮಾಡಿ ಅಂದ್ರೆ ಅದನ್ನ ನೀರು ಹಾಕದೆ ಕನ್ನಡಿಯನ್ನು ತೊಳಿಲಿಕ್ಕೆ ಸಾಧ್ಯವೇ ಇಲ್ಲ. ಆ ನೀರು ಅನ್ನೋದು ಸತ್ಕರ್ಮ. ಸತ್ಕರ್ಮದಿಂದ ತೊಡಗದೆ, ಸತ್ಕರ್ಮದಲ್ಲಿ ಮುಳುಗದೆ ಮನಸ್ಸು ಶುದ್ಧಿಯಾಗುವುದು ಸಾಧ್ಯ ಇಲ್ಲ. ಹಾಗಾಗಿ ದೇವತೆಗಳು ಭಗವಂತನ ಕಾರ್ಯ ಅಂತ ನಮ್ಮ ಇಂದ್ರಿಯಗಳಲ್ಲಿ ನಿಂತು ತಮ್ಮ ಸ್ವಾರ್ಥ ಬಿಟ್ಟು ಕೆಲಸ ಮಾಡ್ತಾರೆ. ಸಿದ್ಧರು ಲೋಕದಲ್ಲಿ ಸಾಧಕನಾಗಿ ಬೆರೀಬೇಕು ಅಂತ ಬಯಸಿದ ಗುರುಗಳ ಸ್ಥಾನವನ್ನ ಹೊಂದಿ ಅವರನ್ನು ಉದ್ಧರಿಸ್ತಾರೆ. ಮುನೀಂದ್ರರು ಲೋಕಕ್ಕಾಗಿ ಸದಾ ಪ್ರಾರ್ಥಿಸ್ತಾ ಲೋಕದ ಹಿತಚಿಂತಕರಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು ಅಂತ ನೆನೀತ ದೇವರನ್ನ ತಮ್ಮ ಹೃತ್ಕಮಲ ಮಧ್ಯದಲ್ಲಿ ಕಾಣುವುದಕ್ಕೆ ಪ್ರಯತ್ನಿಸ್ತಾ ಇರ್ತಾರೆ. ಹಾಗೆ ಕಾಣುವುದಕ್ಕೆ, ಕಾಣಬೇಕು ಅಂದ್ರೆ ಮೊದಲು ಕಮಲ ಅರಳಬೇಕು, ಅರಳಬೇಕು ಅಂದ್ರೆ ಅದಕ್ಕೆ ಸೂರ್ಯ ಬೇಕು. ಹಾಗೆ ಸೂರ್ಯನಂತಿರುವ ಕೃಷ್ಣ ಅವತಾರದ ಕಾಲದಲ್ಲಿ ಅನೇಕ ಮುನಿಗಳ, ದೇವತೆಗಳ, ಸಿದ್ಧರ ಕರ್ಮ ಬಟವಾಡೆ ಮಾಡಿ ಅವರನ್ನು ಯಾವ ಯಾವ ಸ್ಥಾನದಲ್ಲಿರಿಸಿ ಎಷ್ಟೆಷ್ಟು ಫಲಗಳಲ್ಲಿ ಅವರನ್ನು ತೊಡಗಿಸಿ ಅವರ ಉದ್ಧಾರದ ಮೆಟ್ಟಿಲನ್ನು ಅವರ ಕೈಗೆ ಹತ್ತುವುದಕ್ಕೆ ಬೇಕಿರುವ ಶಕ್ತಿಯನ್ನು ಕೊಟ್ಟು ನಡೆಸಿದ. ಅದರಿಂದಾಗಿ ಬೋಧಿ ದಿವಾಕರಂ, ಬೋಧ ಅಂದ್ರೆ ತಿಳಿವು ಅಥವಾ ಅರಳುವಿಕೆ, ಅರಳುವಿಕೆಯನ್ನು ನೀಡಿದ ದಿವಾಕರ, ಕಮಲಕ್ಕೆ ಅರಳುವಿಕೆ, ಸಜ್ಜನರಿಗೆ ಬೋಧಿಸುವಿಕೆ. ಜ್ಞಾನದ ಎರಡು ರೀತಿ, ತನ್ನ ನಡೆಯಿಂದ, ತನ್ನ ನುಡಿಯಿಂದ. ಗೀತಾದಿ ಮಾತುಗಳಿಂದ ಎಚ್ಚರ ಕೊಟ್ಟ, ಅದೇ ಮಾತನ್ನ ತಾನು ಪಾಲಿಸಿ ಕಣ್ಣೆದುರು ನಿಂತು ಇನ್ನಷ್ಟು ಅದರ ಮೇಲೆ ನಂಬಿಕೆ ಹುಟ್ಟಿಸಿದ. ಇಂಥ ದಿವಾಕರಂ, ಬೆಳಕನ್ನೇ ಕೈಯನ್ನಾಗಿಸಿಕೊಂಡು ಎಲ್ಲರ ಮನಸ್ಸಿನ ಒಳಗಿನ ಕೊಳೆಯನ್ನ ಮೂಲೆ ಮೂಲೆಗೂ ಚಾಚಿ ಅದರ ಅವ್ಯವಸ್ಥೆಗಳನ್ನು ಪರಿಹರಿಸಿ ಎತ್ತರಕ್ಕೆ ಏರಿಸಿದವನು ಇಷ್ಟು ಜನರನ್ನು, ದೇವರನ್ನು, ಸಿದ್ಧರನ್ನು, ಮುನೀಂದ್ರರನ್ನು. ಪಾವನೀಯ ತಮಾಕೃತಿಂ, ಅವನ ಆಕೃತಿ ಪರಮ ಪಾವನ ಮೂರ್ತಿ. ಇದಕ್ಕಿಂತ ಮೇಲೆ ಅಪರೂಪದ ಮೂರ್ತಿಯನ್ನ, ಶರೀರದ ವ್ಯವಸ್ಥೆಯನ್ನ, ಅಂದ್ರೆ ಶರೀರವೇ ಇಲ್ಲದೆ ಇದ್ರೂ ನಮ್ಗೆಲ್ಲರೂ ಕಾಣಿಸುವುದಕ್ಕೆ, ನಮಗೆಲ್ಲರಿಗೂ ಕಾಣುವುದಕ್ಕೆ ಸಾಧ್ಯವಾಗುವ ಒಂದು ರೂಪವನ್ನು ತೊಟ್ಟು ಬಂದವನು ಪಾವನೀಯತಮ ಕೃತಿಂ, ಕೃತಿನಾಂ ಗತಿಂ. ಕೃತಿಗಳು ಅಂದ್ರೆ ಪ್ರಯತ್ನಶೀಲರು. ಪ್ರಯತ್ನಶೀಲರಿಗೆ ಅವನು ದಾರಿ, ಅವನು ಗತಿ ಅಂದ್ರೆ ನೆಲೆ, ಆಶ್ರಯ. ಪ್ರಯತ್ನಶೀಲರಿಗೆ ನಿರಂತರ ಆಶ್ರಯ. ಗತಿಮೀಯುಷಾಂ ಗತಿಂ, ಶರಣಾಗತರಿಗೆ ಅರಿವು ನೀಡುವವ. ಗತಿ ಅಂದ್ರೆ ತಿಳಿವು ಅಂತನೂ ಅರ್ಥ. ಗತಿಂ ಈಯುಷಾಂ, ಜ್ಞಾನವನ್ನ ಬಯಸುವವರಿಗೆ ಜ್ಞಾನದ ಆಸರೆ, ಕರ್ಮದ ದಾರಿಯಲ್ಲಿ ನಡೆಯುವವರಿಗೆ ಕರ್ಮದ ಆಸರೆ. ಪ್ರಯತ್ನಶೀಲರಾದವರು ಕೃತಿಗಳು. ಗತಿಮೀಯುಷಾಂ, ಜ್ಞಾನದ ದಾರಿಯನ್ನು ಬಯಸುವವರು ಅಥವಾ ಶರಣಾಗತಿಯನ್ನ ಕೊಟ್ಟು ನಡೆದವರು, ಅವರಿಗೆ ಶರಣಾಗತಿಯನ್ನ, ರಕ್ಷಣೆಯನ್ನು ಕೊಡುವಂತಹ ರೂಪಕ್ಕೆ ನನ್ನ ನಮಸ್ಕಾರ ಅಂತ ಭಗವಂತನನ್ನು ಪ್ರಾರ್ಥಿಸ್ತಾ ಇದ್ದಾರೆ. ಗೋಪವೇಷ ವಿಡಂಬನಂ ಪ್ರಣಮಾಮಿ.
ಗೋಪಕುಮಾರಕಂ ಅಂತ ಗೋಪ ವೇದಗಳ ಪಾಲನೆಗೆ ನಿರಂತರ ಶ್ರಮವಹಿಸುವವನಿಗೆ ತಾನು ಒದಗಿ ಬರುವ ಕೆಟ್ಟ ಕಾಮನೆಗಳ ಬಯಕೆಗಳ ಕತ್ತರಿಸಿ ಆತನನ್ನು ಉದ್ಧರಿಸ್ತಾನೆ ಅನ್ನೋದು ಒಟ್ಟು ಆ ಶ್ಲೋಕದ ಭಾವ. ಹಾಗಾಗಿ ಜ್ಞೇಯ ಗಮ್ಯ ಎರಡೂ ಅವನೇ. ಗತಿಮೀಯುಷಾಂ ಶರಣಮೀಯುಷಾಂ ಕೃತಿನಾಂ ಆಕೃತಿಂ, ಭಗವಂತನ ಆಕೃತಿ ಪಾವನೀಯತಮ, ಎಲ್ಲ ಪ್ರಯತ್ನಶೀಲರಿಗೆ ಆಶ್ರಯ. ಇದನ್ನು ಯಾಕೆ ಹೇಳಿದ್ರು ಅಂದ್ರೆ, ಎರಡು ರೀತಿಯ ವ್ಯವಸ್ಥೆಗಳನ್ನು ನಾವು ಗೀತೆಯಲ್ಲಿ ಕಾಣ್ತೇವೆ. ಅದನ್ನ ಕೃಷ್ಣ ಹೇಳಿದಾದ್ರಿಂದ ಕೃಷ್ಣನ ಪ್ರಾರ್ಥನೆಯಲ್ಲಿ ಇದು ಸೇರಿಸಿಕೊಂಡಿದ್ದಾರೆ. ಜ್ಞಾನ ಇದ್ದು ಕರ್ಮದ ದಾರಿಯಲ್ಲಿ ಹೆಚ್ಚು ತೊಡಗಿದವನೂ ಕೂಡ ಮೋಕ್ಷಕ್ಕೆ ಯೋಗ್ಯ. ಜ್ಞಾನವನ್ನ ಪಡೆದು ಯತ್ಕಿಂಚಿತ್ ಸಾಧ್ಯವಾದ ಕರ್ಮದ ವ್ಯವಸ್ಥೆಯಲ್ಲಿ ಅನಿವಾರ್ಯವಾದದ್ದೇನಿದೆ ಅದರಲ್ಲಿ ತೊಡಗಿ ಶರಣಾದ್ರಿಯೂ ಕೂಡ ಆತ ಭಗವಂತನಿಗೆ ಅತ್ಯಂತ ಹತ್ತಿರದವನಾಗ್ತಾನೆ ಅನ್ನೋದನ್ನು ಸೂಚಿಸುವುದಕ್ಕೋಸ್ಕರ ಈ ಮಾತು ಬಂತು. ಕುಂಜರೇಂದ್ರ ನಿಪಾತನೋತ್ಥಿತ ಚಂದನಾರ್ದ್ರ ಭುಜದ್ವಯಂ ಮಂಜುಶಿಂಜಿತನೂಪುರಧ್ವನಿನಾದಿತಾಖಿಲ ದಿങ്ಮುಖಂ ಅಂಜನಾಭಮಜಂ ಅಂಜನಾಭಮಜಾದಿಭಿರ್ಮನಸಾ ವಿಚಿಂತ್ಯ ಪದದ್ವಯಂ ರಾಮ ಗೋಪವೇಶ ವಿಡಂಬನಂ ಪ್ರಣಮಾಮಿ ಗೋಪಕುಮಾರಕಂ. ಕುಂಜರೇಂದ್ರ ನಿಪಾತನೋತ್ಥಿತ ಚಂದನಾರ್ದ್ರ ಭುಜದ್ವಯಂ, ಕಂಸನ ಕ್ರೂರವಾದ ಕುವಲಯಾಪೀಡವೆಂಬ ಆನೆಯನ್ನು ಕುಂಜರೇಂದ್ರ ನಿಪಾತನ, ಸುಮ್ಮನೆ ಅಲ್ಲ, ಚೆನ್ನಾಗಿ ಅಡ್ಡಕ್ಕೆ ಬೀಳಿಸಿದ್ದಾನೆ. ನಿಪಾತನ ಉತ್ಥಿತ ಚಂದನಾರ್ದ್ರ ಭುಜದ್ವಯಂ, ಒಂದು ಅದರ ನೆತ್ತರು ತೋಳಿಗೆ ಅಂಟಿಕೊಂಡಿದೆ, ಹಾಗೆಯೇ ಆ ಚಂದನದ ಲೇಪದ ಜೊತೆಗೆ ನೆತ್ತರ ಸ್ಪರ್ಶವು ಉಂಟಾಗಿ ಎತ್ತಿಕೊಂಡು ಬರುವ ಎರಡು ತೋಳುಗಳುಳ್ಳವನು, ಅಂತಹ ತೋಳುಗಳುಳ್ಳವನನ್ನು ಪ್ರಣಮಾಮಿ. ಅಂದ್ರೆ ನಮ್ಮ ಉಪಾಸನೆಯಲ್ಲಿ ಕೆಲವೊಂದು ಸರ್ತಿ ದುರುಳ ಮರ್ದನದ ಸ್ವರೂಪದ ಚಿಂತನೆ ಯಾಕಿರ್ಬೇಕು ಅಂದ್ರೆ, ನಮಗೆ ಅಂಟಿಕೊಂಡ ಇಂತಹ ದುರುಳರ, ಕಂಸ ಸತ್ತಿದ್ದಾನೆ ಅನ್ನೋದು ದೈಹಿಕವಾಗಿ, ಆದ್ರೆ ಎಲ್ಲರ ಮನಸ್ಸಿನಲ್ಲೂ ಒಂದೋ ಜರಾಸಂಧ, ಒಂದೋ ದುರ್ಯೋಧನ, ಒಂದೋ ಕಂಸ, ಒಂದೋ ನರಕ, ಯಾರೋ ಒಬ್ಬ ಜೀವಿಸ್ತಾ ಇರ್ತಾನೆ, ನಮ್ಗೆ ಗೊತ್ತಾಗದ ಹಾಗೆ ನಮ್ಮೊಟ್ಟಿಗೆ ಜೀವಿಸ್ತಾ ಇರ್ತಾನೆ ಗುಣವಾಗಿ. ಹಾಗೆ ಗುಣವಾಗಿ ಜೀವಿಸಿದವನನ್ನ ಹೆಣವಾಗಿಸ್ಬೇಕು ಅಂತಂದ್ರೆ ಪಣ ತೊಡಬೇಕಾದದ್ದೇನು? ಭಗವಂತದ ಈ ರೀತಿಯಾದ ದುಷ್ಟ ನಿಗ್ರಹದ ಸಂಗತಿಯನ್ನೇ ಕಾಣುವಂತಾಗಬೇಕು. ಅದಕ್ಕೋಸ್ಕರ ಕುಂಜರೇಂದ್ರ ನಿಪಾತ ನೋತ್ಥಿತ ಚಂದನಾರ್ದ್ರ ಭುಜದ್ವಯಂ, ಇದೊಂದು ಉಪಾಸನೆ. ಮದಮತ್ತವಾದಂತಹ ಆನೆಯನ್ನ ಮೆತ್ತಗಾಗಿಸಿದಂತಹ ಕೃಷ್ಣ ನಮ್ಮಲ್ಲೂ ಕುಂಜರೇಂದ್ರನಂತೆ ಸೇರಿಕೊಂಡಿರುವ ಮದವನ್ನ, ನನಗೇನ್ ಕಮ್ಮಿ, ನನಗೇನ್ ಜ್ಞಾನ ಇಲ್ವಾ, ನಾನೆಷ್ಟು ರೂಪವಂತ, ಅಥವಾ ನಾನೆಂಥ ಬುದ್ಧಿವಂತ, ನನಗೆಂತೆಂಥ ಗುರುಗಳು ಸಿಕ್ಬಿಟ್ಟಿದ್ದಾರೆ, ಎಂತೆಂಥ ದೊಡ್ಡ ಕುಲದಲ್ಲಿ ಬಂದಿದ್ದೇನೆ, ಎಂತೆಂಥ ಮಹತ್ ಕಾರ್ಯಗಳನ್ನೆಲ್ಲ ನಾನು ಹಿಂದೆ ನಡೆಸಿದ್ದೇನೆ ಎನ್ನುವ ಈ ಹಮ್ಮು ಬಿಮ್ಮುಗಳ ಕೆಮ್ಮಿ ಹೊರಗೆ ಬಿಸುಡದೆ ಹೋದರೆ ಕಫದಂತೆ ಅದು ಮತ್ತೆ ಉಮ್ಮಳಿಸಿ ದುಃಖ ತರುವುದಕ್ಕೆ ನಿಶ್ಚಯ ತರುವುದಕ್ಕೆ ಪೂರ್ಣ ಕಾರಣವಾಗಿ ನಿಲ್ಲುತ್ತೆ. ಆದ್ರಿಂದ ನಮ್ಮೊಳಗೆ ಕುಂಜರೇಂದ್ರನಾಗಿ ಸೇರಿಕೊಂಡ ಅಹಂಭಾವದ ದುರುಳತನವನ್ನ ಭಗವಂತನ ಚಂದನ ಮೆತ್ತಿದ ತೋಳುಗಳಿಂದ ಅದು ಕತ್ತರಿಸಿ ದೂರ ಒಗೆಯಲ್ಪಡಲಿ ಅಂಥವನನ್ನು ನಾನು ಪ್ರಾರ್ಥಿಸ್ತೇನೆ. ಮಂಜು ಶಿಂಜಿತ ನೂಪುರಧ್ವನಿ ನಾದಿತಾಖಿಲ ದಿങ്ಮುಖಂ, ಮತ್ತೊಂದು ಸುಂದರವಾದ ಉಪಾಸನೆಯ ಮೂಲವನ್ನು ಹೇಳ್ತಾರೆ. ಆಯ್ತು, ಇದು ಇನ್ನೊಂದು ಸುಂದರವಾದ ಉಪಾಸನೆಯ ಮುಖವೂ ಹೌದು. ನಮ್ಮ ಇವತ್ತಿನ ಚಿಂತನೆಗಳಲ್ಲಿ ಸಾಮಾನ್ಯ ಯಾರೇ ಏನೇ ಕೇಳ್ಕೊಂಡು ಬಂದ್ರೆ ಅವರ ವೇಷಭೂಷೆಗಳನ್ನು ನೋಡಿ ಒಂದೇ ಸರ್ತಿಗೆ ಏ ಇಲ್ಲಿ ಬರಬಾರ್ದು, ಏ ಅಲ್ಲಿ ಹೋಗ್ಬಾರ್ದು ಅಂತ ನಿರಾಕರಿಸುವ ಒಂದು ದುರ್ಬುದ್ಧಿ ಇರುತ್ತೆ. ಇದು ಎರಡು ಮುಖ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮಲ್ಲಿ ಯಾರದು ಇಸ್ಕಾನ್ನಲ್ಲಿ ಒಂದು ಒಳ್ಳೆ ಕ್ರಮ ಇದೆ. ಯಾರೇ ಹೊಸಬರು ಬಂದ್ರೆ ಅವರಿಗೆ ಉಪದೇಶ ಮಾಡಲ್ಲ, ಅವರನ್ನು ಮೊದಲು ಮಾತನಾಡಿಸ್ತಾರೆ. ಹಾಗೆ ಮಾತನಾಡಿಸುವುದರಿಂದ ಅವರಲ್ಲಿ ಮೊದಲು ಒಂದು ಕ್ಲೀನಿಂಗ್ ಪ್ರೊಸೆಸ್ ನಡೆಯುತ್ತೆ. ಅದು ಈ ಕುಂಜರೇಂದ್ರ ಕುವಲಯ ಪೀಡದಂತಹ ಆಕ್ರೋಶಗಳ ಪ್ರಶ್ನೆಗಳ ಸುರಿಮಳೆ ಬರ್ತಾ ಇರುತ್ತೆ. ಅದನ್ನೆಲ್ಲ ಸಹಿಸಿಕೊಂಡು ಅದನ್ನು ಮರ್ದನ ಮಾಡ್ಬೇಕು. ಮೊದಲು ಮರ್ದನ ಮಾಡುದು ಅಂದ್ರೆ ಮೊದಲು ಅವರಿಗೆ ಕೇಳಿ ಹೊರಗೆ ಬಿಡ್ಲಿಕ್ಕೆ ಬಿಡ್ಬೇಕು ಫಸ್ಟ್. ಆ ಮದಜಲ ಇಳಿದ ಮೇಲೆ ಮಂಜು ಶಿಂಜಿತ ನೂಪುರ ಧ್ವನಿ ನಾದಿತಾಖಿಲ ದಿങ്ಮುಖಂ, ಆಮೇಲೆ ನಿಧಾನವಾಗಿ ನಿಜ ಸಂಗತಿ ಏನು ಅಂದ್ರೆ ಗೊತ್ತಾ ಅಂತ ಮನೋಹರವಾಗಿ ಭಗವಂತನ ಕಾಲ್ಗೆಜ್ಜೆಯ ಝಣಜಣದ ದನಿಯಂತೆ ದಿಕ್ಕು ದಿಕ್ಕುಗಳಲ್ಲಿ ಎಲ್ಲ ಭಾವಗಳನ್ನ ಒಳಗಿನಿಂದ ಉಕ್ಕಿ ಹರಿಯುವಂತೆ ಮಾಡುವ ಅಪರೂಪದ ಗುಣಗಳಿಂದ ಕೂಡಿದವನು ಸುಂದರವಾದ ಮಾತುಗಳಿಗೆ ನೆಲೆಯಾದವನು ಅಂತ. ಧ್ವನಿನಾದಿತ ಅಖಿಲ ದಿങ്ಮುಖಂ, ಎಲ್ಲ ದಿಕ್ಕುಗಳಲ್ಲೂ ಮೊಳಗಿದ ಪ್ರಾಣಿ ಪಕ್ಷಿಗಳ ಶಬ್ದವೂ ಕೂಡ ಅದು ಭಗವಂತನ ಗುಣವನ್ನೇ ಹೇಳುತ್ತೆ. ನಿನಗೆ ಕೇಳುವ ಕಿವಿ ತೆರೆದಿರ್ಬೇಕಷ್ಟೇ ಬಿಟ್ರೆ ಬರೀ ದೋಷಗಳನ್ನೇ ಹುಡುಕ್ತಾ ಕೂತ್ರೆ ನಿನಗೆ ಯಾವುದರಲ್ಲೂ ಒಳ್ಳೆಯದನ್ನ ಗಮನಿಸ್ಲಿಕ್ಕಾಗಲ್ಲ. ಅದರಿಂದಾಗಿ ಮೊದಲು ನಿನ್ನೊಳಗಿನ ಕೊಳೆಯನ್ನು ಹೊರಗೆ ಹಾಕು, ಆಮೇಲೆ ಒಳ್ಳೆಯದನ್ನ ಒಳಗೆ ತುಂಬಿಕೊಳ್ಳುವ ಪ್ರಯತ್ನ ಮಾಡು. ಒಳಗೆ ಕೊಳೆ ಹಾಗೆ ಇಟ್ಟುಕೊಂಡು ಹೊರಗಿನಿಂದ ಎಷ್ಟು ತುಂಬಿಸಿದ್ರು ಕೂಡ ಅದು ಆಮೇಲೆ ಸೇರಿದ್ದ ವಸ್ತು ಕೂಡ ಕೊಳೆಯಾಗಿಯೇ ಕೊಳೆತು ನಾರುತ್ತೆ ಬಿಟ್ರೆ ಇನ್ನು ನಾವು ಬೆಳಿಲಿಕ್ಕೆ ಸಾಧ್ಯ ಆಗುದಿಲ್ಲ. ಆದ್ರಿಂದಾಗಿ ಮೊದಲು ಒಳಗಿನ ಕುಂಜರೇಂದ್ರನ ಮದಮತ್ತವಾದ ಆನೆಯ ಮದಜಲವನ್ನ ಹೊರಕ್ಕೆ ಕಿತ್ತು ಎಸಿಬೇಕು. ಆಮೇಲೆ ಸದ್ವಿಚಾರಗಳ ನಾದವನ್ನ ಒಳಗೆ ತುಂಬಿಕೊಳ್ತಾ ಬರಬೇಕು. ಹೊರಗೆ ಹಾಕದೆ ಒಳಗೆ ತುಂಬಿಟ್ರು ಕಸ ತುಂಬಿದಂತೆಯೇ ಆಗುತ್ತೆ ಹೊರತು ಕಸದ ಡಬ್ಬವನ್ನ ಕ್ಲೀನ್ ಮಾಡದೆ ಅದ್ರಲ್ಲೇನೋ ಒಂಚೂರು ಒಳ್ಳೆ ನೀರು ತುಂಬಿಡೋಣ ಅಂತ ತುಂಬಿಟ್ಲಿಕ್ಕೆ ಹೋದ್ರೆ ಅದು ಮತ್ತಷ್ಟು ಗಲೀಜೇ ಆಗುತ್ತೆ. ಚೆನ್ನಾಗಿ ತೊಳೆದು ಶುಚಿಗೊಳಿಸಿ ಆಮೇಲೆ ಬೇಕಾದ್ರೆ ಅರ್ಜೆಂಟಿಗೆ ಕೈಕಾಲು ತೊಳಿಲಿಕ್ಕೋ ಗಿಡಕ್ಕೆ ಹಾಕ್ಲಿಕ್ಕೋ ಯಾವ್ದಕ್ಕೋ ನೀರು ತುಂಬಿಡ್ತೇವೆ ಅಂತಂದ್ರೆ ಅದು ಸ್ವಲ್ಪ ಸ್ವಲ್ಪವಾದ್ರೂ ಕೂಡ ಸಹ್ಯ ಆಗುತ್ತೆ. ಅಂಜನಾಭಂ ಅಜಾದಿಭಿರ್ಮನಸಾ ವಿಚಿಂತ್ಯ ಪದದ್ವಯಂ. ಅಂಜನಾಭ ಅಂದ್ರೆ ಕಪ್ಪು ಮೈಯವನು. ಅಜಾದಿಭಿರ್ಮನಸಾ ವಿಚಿಂತ್ಯ ಪದದ್ವಯಂ, ಚಿಂತನೆಗೆ ಯೋಗ್ಯವಾದ, ಎಷ್ಟು ಚಿಂತಿಸಿದ್ರೂ ಅದು ವಿಚಿತ್ರ ವಿಲಕ್ಷಣ ಅಂತಾನೆ ಅನಿಸುವ ಪದದ್ವಯಂ, ಎರಡು ಅಪರೂಪದ ಹೆಜ್ಜೆಗಳಿಂದ ಚಲುಪಾದಗಳಿಂದ ಕೂಡಿದವನ ನೆನಪನ್ನ ನಾನು ಮಾಡಿಕೊಳ್ತೇನೆ. ಹೇಗೆ? ಮನಸ. ಅಜಾದಿ ದೇವತೆಗಳು ಕೂಡ ಮೈಮರೆತು ಇವನ ಚಲುಪಾದವನ್ನ ಚಿಂತಿಸ್ತಾ ಇರ್ತಾರೆ. ಬೊಮ್ಮನಿಗೂ ಭಗವಂತನ ಈ ಪದಗಳ ಮೇಲೆ ಬಹಳ ಅಕ್ಕರೆ. ಅದು ಸಿಕ್ಕರೆ ಸಾಕು ಅಂತ, ಅದರ ಮೋರೆಯ ಭಾವ ನಕ್ಕರೆ ಸಾಕು ಅಂತ ಸದಾ ಕಣ್ಣರಳಿಸಿ ನೋಡುವ ದೇವತೆಗಳ ಸಾಲಿನಲ್ಲಿ ಮೊದಲಿಗಿರುವವನು ಚತುರ್ಮುಖ. ಅದಕ್ಕೆ ಅಜಾದಿಭಿಹಿ ಅಂದ್ರು. ಅಜಾದಿಭಿಹಿ ಮನಸಾ, ಮನಸ್ಸಿಟ್ಟು ಅತ್ಯಂತ ಪ್ರೀತಿಯಿಂದ ಚಿಂತಿಸಲ್ಪಟ್ಟ ಅಪರೂಪದ ಚೆಲುಪಾದ ಉಳ್ಳವನು. ವಿಚಿಂತ್ಯ, ಎಷ್ಟು ಚಿಂತಿಸಿದ್ರೂ ಮುಗಿಯುವುದಿಲ್ಲ ಅಂತ. ಚಿತಿ ಸಂಜ್ಞಾನೆ, ಸರಿಯಾದ ತಿಳುವಳಿಕೆಯಲ್ಲಿ. ತತ್ವ ಅಂದ್ರೆ ಸರಿಯಾದ ತಿಳಿವು, ಅದು ಇದ್ರೆ ಮಾತ್ರ ಧ್ಯಾನ ಸಾಧ್ಯ. ಒಳಗೆ ಕೊಳೆ ಇದ್ರೆ ಯಾವ ಧ್ಯಾನವನ್ನು ಮಾಡ್ಲಿಕ್ಕಾಗುದಿಲ್ಲ. ಒಳಗೆ ರೋಷ ಇದ್ರೆ ಯಾವ ಕರ್ಮವನ್ನು ಮಾಡ್ಲಿಕ್ಕಾಗುದಿಲ್ಲ. ಒಳಗೆ ವ್ಯಾಮೋಹ ಇದ್ರೆ ಎಷ್ಟೇ ತಿಳುವಳಿಕೆ ಇದ್ರೂ ಕೂಡ ಅದು ನಮಗೆ ಉಪಯೋಗಕ್ಕೆ ಬೀಳಲ್ಲ. ನಾವು ಬರೀ ಕಾದಾಟ ಕಿತ್ತಾಟದಲ್ಲೇ ಕಳೆದು ಹೋಗಿ ಬಿಡುವಂತಹ ದುಸ್ಥಿತಿ ಬರುತ್ತೆ ಅನ್ನೋದನ್ನ ದೇವತೆಗಳು ಚತುರ್ಮುಖನ ವ್ಯಕ್ತಿತ್ವವನ್ನೇ ಮುಂದಿಟ್ಟುಕೊಂಡು ಹೋಗಿ ಭಗವಂತನನ್ನ ಅನೇಕ ಬಾರಿ ಕಂಡ ಸಂಗತಿ, ಪ್ರಾರ್ಥಿತ ಸಂಗತಿ ಇದು. ಅವತಾರದಲ್ಲೂ ದೇವತೆಗಳನ್ನ ಮುಂದಿಟ್ಟುಕೊಂಡು ಮುನಿಗಳೆಲ್ಲರೂ ಸೇರಿ ಸ್ತೋತ್ರ ಮಾಡಿದ್ದು ಕೂಡ ಭಾಗವತದಲ್ಲಿ, ಹರಿವಂಶದಲ್ಲಿ ಕೃಷ್ಣನನ್ನು ಪ್ರಾರ್ಥಿಸಿದ ಬಗ್ಗೆ ಬರುತ್ತೆ. ಅಂತಹ ಗೋಪವೇಷ ವಿಡಂಬನಂ, ಅವರಿಗೆ ತಾನು ಗೋಪಕುಮಾರಕ ಅಂತ ವಿಡಂಬನೆ ತೋರುವ ನೆಪದಲ್ಲಿ ತೋರಿಸಿದ ರಾಜ ಮನೆತನದ ನೆಲೆಗೆ ಸಂಬಂಧಿಸಿದಂತೆ ತಾನು ಎತ್ತರದಲ್ಲಿ ಏರಬಹುದಾಗಿದ್ರೂ ಗೋಪಕುಮಾರಕನಾಗಿಯೇ ಎಲ್ಲರಿಗೂ ಆತ್ಮೀಯ ನೆನೆಸಿದ ಕೃಷ್ಣನನ್ನು ಪ್ರಣಮಾಮಿ, ಮೈಮರೆತು ನಮಸ್ಕರಿಸ್ತೇನೆ, ಭಾವಪೂರ್ವಕವಾಗಿ ನಾನು ಶರಣಾಗ್ತೇನೆ ಅನ್ನೋದು ಒಟ್ಟು ಅದರ ಭಾವ. ಮತ್ತೆ ಮುಂದಿನ ಪದ್ಯದ ಚಿಂತನೆಯನ್ನು ನಾಳೆ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.